Good morning.
Good morning sir.
ಏನ್ ನಿಮ್ಮ ಹೆಸರು?
ವಿಕಾಸ್ ಅಂತ ಸರ್.
ವಿಕಾಸ್, ಯಾವ ಊರಿಂದ ಬಂದಿದ್ದೀರಾ?
ಸರ್, ನೇಟಿವ್ ಇದೇನೆ, ಬಟ್ ನಾನು ಮೈಸೂರಲ್ಲಿದ್ದೀನಿ ಸರ್.
ಮೈಸೂರಲ್ಲಿದ್ದೀರಾ. ವೆಲ್, ಅಮೋಘ ವರ್ಷ ಜಾಯ್ನ್ ಆಗಿದ್ದೀರಾ. ಏನು ಉದ್ದೇಶ? ಯಾವ ಪರೀಕ್ಷೆನ ಕ್ರ್ಯಾಕ್ ಮಾಡೋ ಉದ್ದೇಶದಿಂದ ಜಾಯ್ನ್ ಆಗಿದ್ದೀರಾ?
ಸರ್, ನಾನು ಮೊದಲೇ ಅಂದರೆ ಓಲ್ಡ್ ಸ್ಟೂಡೆಂಟು.
ಓಕೆ.
ಸೊ KASಗೆ ಅಂತಲೇ ಇಲ್ಲೇ ಕ್ಲಾಸ್ ತೊಗೊಂಡಿದ್ದು 2020 ಬ್ಯಾಚಲ್ಲಿ.
ಓಕೆ ಓಕೆ ಹಾಂ ಹಾಂ
ಸೊ ನಂದು PSIಗೆ ಅಂತ ಅಂದ್ಕೊಂಡು ಅದೇ Translation ಎಲ್ಲ ತುಂಬ ತೊಂದರೆ ಆಗ್ತಾಯಿತ್ತು.
ಓಕೆ.
ಸೊ ಹಾಗಾಗಿ
ಈಗ ಟ್ರಾನ್ಸ್ಲೇಷನ್ಗೆ ನೀವು ಸೇರ್ಕೊಂಡಿದ್ದೀರಾ ಅಂತ ಹೇಳಿದ್ರಿ. ವಿಶೇಷವಾಗಿ ಟ್ರಾನ್ಸ್ಲೇಷನ್ ಪೇಪರ್ 1 ಡಿಫಿಕಲ್ಟಾ, ಪೇಪರ್ 2 ಡಿಫಿಕಲ್ಟಾ ನಿಮಗೆ?
ಸರ್, ಪೇಪರ್ 1ಲ್ಲೇ ನನಗೆ ಮಾರ್ಕ್ಸ್ ತುಂಬ ಕಡಿಮೆ ಆಗ್ತಾ ಇರೋದು.
ಪೇಪರ್ 1 ಅಲ್ಲಿ. ಓಕೆ, ಇವಾಗ ಏನ್ ಎಕ್ಸ್ಪೆಕ್ಟೇಷನ್ ಇದೆ? ಈ ಪೇಪರ್ 1 ಪ್ರಿಪರೇಷನ್ ಮಾಡೋದಕ್ಕೆ ಏನ್ ಬೇಕಿದೆ ನಿಮಗೆ, ಯಾವ ತರ?
ಸರ್, ಅಂದರೆ ಒನ್ ಆನ್ ಒನ್ ಮೆಂಟರ್ಶಿಪ್ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಓಕೆ
ಸೊ ನಾವು ಏನು ಕರೆಕ್ಷನ್ಸ್ ಆದರೆ ಅದೇ ತುಂಬ ಮೇಜರ್ ಕ್ಯಾರಿ ಆಗ್ತಾ ಇರೋದು, ಮಾರ್ಕ್ಸ್ ತುಂಬ ಕ್ಯಾರಿ ಆಗ್ತಾ ಇರೋದು.
ಓಕೆ ಓಕೆ ಓಕೆ. ಈಗ Translation ಪೇಪರ್ ಎಲ್ಲ ಹೇಗ್ ಮಾಡ್ತಾ ಇದ್ದೀರಾ ವಿಕಾಸ್?
ಟ್ರಾನ್ಸ್ಲೇಷನ್ಗೆ ಮೊದಲೆಲ್ಲ ನಾನು ಸೆಲ್ಫ್ ಸ್ಟಡಿ ಅನ್ನೋ ಥರ ಮಾಡ್ಕೊಳ್ತಾ ಇದ್ದೆ. ಮೊದಲು ನಾನು ಇಲ್ಲಿಗೆ ಬಂದಾಗ ಕ್ಲಾಸಸ್ಗೆ ನಾನು ಕ್ಲಾಸಸ್ನ ಕರೆಕ್ಟಾಗಿ ಅಟೆಂಡ್ ಮಾಡಲಿಲ್ಲ, ಟು ಬಿ ಫ್ರ್ಯಾಂಕು ನಂದೇ ತಪ್ಪಿರೋದು.
ಓಕೆ, ಹಾ, ಓಕೆ,
ಸೊ ನಾನು ಸ್ವಂತ ಅಂದ್ಕೊಂಡು ಬೇರೆ ಪೇಪರ್ಸ್ ಎಲ್ಲ ತೊಗೊಂಡು ನಾನೇ ಸಣ್ಣ ಪುಟ್ಟದಾಗೆಲ್ಲ ಟ್ರಾನ್ಸ್ಲೇಟ್ ಮಾಡೋದಕ್ಕೆ ಟ್ರೈ ಮಾಡಿ ಸೊ ಮಾರ್ಕ್ಸು ಅಲ್ಲೆಲ್ಲ ಕಳ್ಕೊಳ್ತಾ ಇದ್ದೆ.
ಹಾ ಹಾ,
ಅದರಲ್ಲಿ ತುಂಬ ಚೆನ್ನಾಗಾದರೆ ಪೇಪರ್ 2 ಆಬ್ವಿಯಸ್ಲಿ ಚೆನ್ನಾಗಿ ಆಗ್ತಾ ಇದೆ ಅಂತ ಏನು ವ್ಯತ್ಯಾಸ ಇಲ್ಲ.
ಓಕೆ. ಈಗ ವಿಕಾಸ್, ನಿಮಗೆ Translation ಪೇಪರ್ ಅಲ್ಲಿ ಕನ್ನಡ ಟು ಇಂಗ್ಲಿಷ್ ಒಂದಿದೆ, ಇಂಗ್ಲಿಷ್ ಕನ್ನಡ ಇದೆ. ಯಾವ ಪಾರ್ಟ್ ನಿಮ್ಗೆ ತುಂಬಾ ಡಿಫಿಕಲ್ಟ್ ಅನ್ಸುತ್ತೆ?
ಎರಡೂ ಕಷ್ಟ ಆಗ್ತಾ ಇದೆ ಸರ್.
ಎರಡೂ ಕಷ್ಟ ಆಗ್ತಿದೆ. ನಿಮ್ಮ ಸ್ಕೂಲಿಂಗ್, ಕಾಲೇಜ್ ಎಜುಕೇಶನ್ ಏನ್ ಮಾಡ್ಕೊಂಡಿದ್ದೀರಾ?
ಸರ್, ನಾನು ಕನ್ನಡ ಮೀಡಿಯಮಲ್ಲಿ ಓದಿದ್ದು, ಇಂಜಿನಿಯರಿಂಗ್ ಮಾಡಿದ್ದೀನಿ,
ಓಕೆ, ಇಂಜಿನಿಯರಿಂಗ್ ಯಾವ ಸ್ಟ್ರೀಮಿಂದ ಬಂದಿದ್ದೀರಾ?
ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ದು ATME college ಅಂತ ಮೈಸೂರಲ್ಲಿ.
ಮಾಡ್ಕೊಂಡಿದ್ದೀರಾ ಅಲ್ವಾ? ಇವಾಗ ಅಮೋಘ ವರ್ಷ ಇಂಗ್ಲಿಷ್ Translation ಗ್ರಾಮರ್ ಎಲ್ಲ ಕಲಿತಾ ಇದ್ದೀರಾ, ರೈಟ್?
ಎಸ್ ಸರ್.
ಎಷ್ಟು ದಿನದಿಂದ ಅಟೆಂಡ್ ಮಾಡಿದ್ದೀರಾ?
ಸರ್, ಮೂರನೇ ದಿನ ಸರ್, ಇದು ಥರ್ಡ್ ಕ್ಲಾಸ್, ಮೂರನೇ ಕ್ಲಾಸ್.
ಮೂರನೇ ದಿನ. ಈಗ ನಿಮ್ಗೆ ಏನ್ ಅನಿಸ್ತಿದೆ? 3 ದಿನದಲ್ಲಿ ನಾನು ನಿಮ್ಗೆ ಇಂಗ್ಲಿಷ್ ಪಾಠ ಮಾಡಿಕೊಟ್ಟೆ ಅಲ್ವಾ?
ಹಾಂ ಸರ್.
ಏನ್ ಅನಿಸ್ತಾ ಇದೆ? ನಿಮ್ಮ ಅನುಭವ ಏನು, ಎಕ್ಸ್ಪೀರಿಯನ್ಸ್ ಏನು?
ಮೊದಲೇ ಬಂದಿದ್ರೆ ಒಂದೆರಡು ವರ್ಷ ಮೊದಲೇ ಕೆಲಸ ಸಿಗ್ತಾ ಇತ್ತು ಅಂತ ಅನಿಸಿದೆ
ಓಕೆ ಓಕೆ. ಈ ಗ್ರಾಮರ್ ಟೀಚಿಂಗು, ಆ ಮೆಥಡಾಲಜಿ, ಸ್ಟೂಡೆಂಟ್ಸ್ನ ರೀಚ್ ಆಗುವಂಥದ್ದು, ಸ್ಟೂಡೆಂಟ್ಸ್ ಇಂದ ಆ ವರ್ಕ್ನ ಮಾಡಿಸುವಂಥದ್ದು, ಅದ್ರಲ್ಲಿ ನಿಮ್ಗೆ ಹೇಗೆ ಅನಿಸ್ತಾ ಇದೆ? ನಮ್ಮ ಕ್ಯಾಮ್ರಾಮನ್ಗೆ ಹೇಳಿ.
ಸರ್. ಅದೇ ನಮಗೆ ವರ್ಕ್ನ ಇಲ್ಲೇ ಹೋಮ್ವರ್ಕ್ ಅನ್ನೋ ಥರ ಕೊಡ್ದಲ್ಲೇ ಇಲ್ಲೇ ನಮಗೆ ಎಕ್ಸಸೈಸ್ ಪ್ರಾಬ್ಲಮ್ಸ್ ಎಲ್ಲ ಕೊಡ್ತಾ ಇರೋದ್ರಿಂದ ಅದು ನಮಗೆ ನಾವೇನು ತಪ್ಪು ಮಾಡ್ತಾ ಇದೀವಿ ಅಂತ ಈಗಲೇ ಗೊತ್ತಾಗ್ಬಿಡ್ತಾ ಇದೆ.
ಓಕೆ
ಮನೆಗೆ ಹೋಗಿ ನಾವು ಮಾಡುವಾಗ ಸ್ವಲ್ಪ ಬೇರೆ ತೊಂದರೆಗಳಾಗುತ್ತೆ. ಸಣ್ಣ ಪುಟ್ಟ ತೊಂದರೆಗಳನ್ನು ಮತ್ತೆ ನಾಳೆಗೆ ಬಂದು ಕೇಳೋದ್ರೊಳಗೆ ನಮ್ಮ ತಲೆಯಲ್ಲಿ ಸ್ಟೋರ್ ಆಗಿತ್ತು ಅಂದರೆ ಮನೆಯಿಂದ ಬಂದು ಬರೋದ್ರೊಳಗೆ ಸ್ವಲ್ಪನೇ ಉಳಿದಿರುತ್ತೆ. ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ಬಿಡ್ತಾ ಇತ್ತು. ಸೊ ಈಗ ಆ ಥರದ್ದು ಯಾವುದೇ ತೊಂದರೆ ಇಲ್ಲ.
ಓಕೆ.
ಇಲ್ಲೇ ಏನು ತಪ್ಪು ಮಾಡ್ತಾ ಇದೀವಿ ಅಂತ ಹೇಳ್ಕೊಡ್ತಾ ಇರೋದು ಭಾಳ ಖುಷಿ ಆಗ್ತಾ ಇದೆ.
ಈಗ ನಿಮ್ಮ ಇಂಗ್ಲಿಷ್ ಟ್ರೈನರ್ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಒಂದ್ ಮಾತು ಹೇಳಿ.
ಸರ್, ಬಹಳ ಖುಷಿ ಆಗ್ತಾ ಇದೆ. ಒಂದೇ ಮಾತು ಅಂತಂದರೆ, ಬೇಗ ನಾನು ಬಂದ್ಬಿಟ್ಟಿದ್ದಿದ್ರೆ, ಬೇಗ ಇವ್ರ ಹತ್ರ ಕ್ಲಾಸ್ ಕೇಳ್ಬಿಟ್ಟಿದ್ರೆ ಇಷ್ಟೊತ್ತಿಗಾಗಲೇ 402ನಲ್ಲಿ ಸೆಲೆಕ್ಟ್ ಆಗ್ತಾ ಇದೆ ಅಂತ ನನ್ಗೆ ಅನ್ನಿಸ್ತಾ ಇದೆ.
ಓಕೆ.
402ನಲ್ಲಿ ನನಗೆ ತುಂಬ ಕಡಿಮೆ ಮಾರ್ಕ್ಸ್ ಬಂದಿದೆ, ಜಸ್ಟ್ ಬರೀ 16 ಮಾರ್ಕ್ಸ್ ಬಂದಿದೆ. ನನ್ನ ಜೊತೆಯವರು ಯಾರೆಲ್ಲ ಮಾಡಿದ್ದಾರೆ ಅವರೆಲ್ಲ 35+ ಸ್ಕೋರ್ ಮಾಡಿದ್ದಾರೆ. 35 ತೆಗೆದವರೆಲ್ಲರೂ ಪಾಸ್ ಆಗಿದ್ದಾರೆ. ಅವ್ರದ್ದೆಲ್ಲ ಸೆಕೆಂಡ್ ಪೇಪರ್ ನನ್ನಷ್ಟೇ ಇದೆ. ಬಟ್ ಫಸ್ಟ್ ಪೇಪರಲ್ಲಿ ಯಾರೆಲ್ಲ 35 ತಗೊಂಡಿದ್ದಾರೆ ಅವರೆಲ್ಲರೂ ಇನ್ ಆಗಿದ್ದಾರೆ, ನಾವು ಹೊರಗಡೆ ಇದ್ದೀವಿ. ಸೊ ಅದೇ ಮೇಜರ್ ರೀಸನ್ನು ನಾ ಇಲ್ಲಿ ಬಂದಿರೋದು.
Okay,
ಈಗ ಸರ್ ಜೊತೆ ಕ್ಲಾಸ್ ಕೇಳಿ ಖಂಡಿತ ಈ ಸರಿ ಆಗ್ಬೋದು, ಯಾವುದು ತೊಂದರೆ ಇರಲ್ಲ. ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ Class.
that's great, that's great. ಇನ್ನ ಅಮೋಘ ವರ್ಷದ ನಿರ್ದೇಶಕರಾದಂಥ ಡಾಕ್ಟರ್ ರಾಮನಗೌಡರು ಸರ್ ಅವರು ಒಂದು ದಶಕದಿಂದ, ಒಂದು ದಶಕ ಪೂರ್ತಿಯಾಗಿದೆ, ಆ ಸಂಭ್ರಮಾಚರಣೆ ಕೂಡ ಆಚರಿಸಿದ್ದಾರೆ. ಇಲ್ಲಿ ರಾಮನಗೌಡರು IAS KAS ಅಂತ ಬ್ರ್ಯಾಂಡ್ ಇಟ್ಕೊಂಡಿದ್ರು ಕೂಡ B.Ed ವಿದ್ಯಾರ್ಥಿಗಳಿಗೆ KTT, CTT, GPSTR, HSTR ಮಾಡ್ತಾ ಇದ್ದಾರೆ. ಜುಡಿಷರಿ ಕೂಡ ಅವಕಾಶವನ್ನು ಕೊಟ್ಟಿದ್ದಾರೆ. UPSCಗೆ ಜನ ಎಲ್ಲ ಎದ್ನೋ ಬಿದ್ನೋ ಅಂತ ಬರ್ತಾ ಇದೆ. ಹಾಗೆ ಈ UPSCಗೋಸ್ಕರ ಅವ್ರದೇ ಆದಂಥ ಮೆಟೀರಿಯಲ್ಸ್ ಮಾಡಿದ್ದಾರೆ, ಒಳ್ಳೆ ಒಳ್ಳೆ ಟ್ರೈನರ್ಸು ಬರ್ತಾ ಇದ್ದಾರೆ. ನಮ್ಮ ಕರ್ನಾಟಕದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಏನು ಆಕಾಂಕ್ಷಿಗಳಿದ್ದಾರೆ ಅವ್ರಿಗೆ ಈಗ ಈ ಅಮೋಘ ವರ್ಷ ಕುರಿತು ಅವ್ರಿಗೆ ಏನ್ ಮೆಸೇಜ್ ಕೊಡಕ್ ಇಷ್ಟಪಡ್ತೀರಿ?
ಸರ್, ನಾನು ಬಂದಾಗ ಅಮೋಘ ವರ್ಷದಲ್ಲಿ ಬರೀ 8,000 ಚಾರ್ಜ್ ಮಾಡ್ತಾಯಿದ್ರು. 8,000 ಚಾರ್ಜ್ ಮಾಡಿ PCಗೆ ಬಂದರೂ ಅಷ್ಟೇ, ಅವ್ರಿಗೆ PCಯಿಂದ DCಗೆ ಆಗಬೇಕು ಅಂತ ಅಂದ್ಕೊಂಡು ಕಂಪ್ಲೀಟ್ಲಿ KAS ಪ್ರಿಲಿಮ್ಸ್ಗೆ ಏನಾಗಬೇಕು ಅಷ್ಟು ಕ್ಲಾಸಸ್ನ ಮಾಡ್ತಾ ಬರ್ತಾ ಇದ್ದೆ. ಎಲ್ಲ ಫ್ಯಾಕಲ್ಟೀಸು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಆಮೇಲೆ ಸರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕ್ಲಾಸ್ ಮಾಡ್ತಾಯಿದ್ರು. ಆಮೇಲೆ ಇನ್ನೊಂದು ವಿಚಾರ, ಈಗ B.Ed ಅಂತ ಎಲ್ಲ ಹೇಳಿದ್ರಲ್ಲ, ನನ್ನ ಸಿಸ್ಟರು ಇದೇ ನನ್ನ ಜೊತೆನೇ ಕ್ಲಾಸಿಗೆ ಬರ್ತಾ ಇದ್ದಿದ್ದು. ಅವ್ರು ಮೈಸೂರಲ್ಲಿ ಅಪಾಯಿಂಟ್ ಆಗಿದ್ದಾರೆ, B.Ed teacher ಆಗಿದ್ದಾರೆ, GPSTR. Last time ಬಂದಾಗ ಅವ್ರನ್ನ ರೆಕಗ್ನೈಸ್ ಮಾಡಿ ಸರ್ ಕೂಡ ಮಾತಾಡ್ಸು ಕೂಡ ಇದ್ರು. ತುಂಬ ಚೆನ್ನಾಗಿ ಕ್ಲಾಸ್ ನಡೆಯುತ್ತೆ, ಅದ್ರ ಬಗ್ಗೆ ಮಾತಾಡೋಂಗೆ ಇಲ್ಲ. ನಾವು ಕೊಟ್ಟಿದ್ದ ದುಡ್ಡಿಗಿಂತ ಯೂಶಲಿ ಎಲ್ಲರೂ ಪೈಸಾ ವಸೂಲು ಮಾಡಬೇಕು ಅಂತ ಬರ್ತಾರೆ. ಇಲ್ಲಿ ನಾವೇನು ಪೈಸಾ ವಸೂಲು ಮಾಡಬೇಕಾಗಿಲ್ಲ, ಅವರೇ ಸ್ವಲ್ಪ ಜಾಸ್ತಿ ಜೋಬ್ ಇಟ್ಟು ಕಳಿಸ್ತಿರ್ತಾರ, ಕ್ಲಾಸಸ್ ಮಾಡ್ತಾರೆ. ಅದು ಮಾತ್ರ ತುಂಬ ಖುಷಿ ಅನಿಸುತ್ತೆ.
ಹಾಗಾದ್ರೆ ಕರ್ನಾಟಕದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಪರೀಕ್ಷೆಗಳಿಗೆ ಸುಮಾರು ಆಕಾಂಕ್ಷೆಗಳು, ಲಕ್ಷ ಲಕ್ಷ ಜನರು ಆಕಾಂಕ್ಷಿಗಳೆಲ್ಲ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ, ಸೆಲ್ಫ್ ಸ್ಟಡಿ ಮಾಡ್ತಾ ಇದ್ದಾರೆ, ಕೆಲವೊಂದು ಬೇರೆ ಬೇರೆ ಕೋಚಿಂಗ್ ಕ್ಲಾಸಿಗೆ ಹೋಗ್ತಾ ಇದ್ದಾರೆ. ನಿಮಗೆ ವರ್ತ್ ಅನ್ಸುತ್ತಾ ಅವ್ರು ಏನನ್ನ ಈ ನಮ್ಮ ಅಮೋಘ ವರ್ಷ IAS KAS coaching centre Vijayanagara ಬೆಂಗಳೂರಿನಲ್ಲಿದೆ, ಅವ್ರು ಇಲ್ಲಿ ಬಂದ್ರೆ ಖಂಡಿತ ಅವರು ತಮ್ಮ ಎಕ್ಸಾಮ್ ಅನ್ನ ಕ್ರಾಕ್ ಮಾಡ್ತಾರೆ ಅನ್ನುವಂತ ಮಾತನ್ನ ನೀವು ಒಪ್ಕೊಳ್ತೀರಾ? ಏನ್ ಹೇಳ್ತೀರಾ ಕರ್ನಾಟಕ ಜನತೆ?
ಸರ್, ಖಂಡಿತ ಒಪ್ಕೊಳ್ತೀನಿ. ನಾನೇ ತುಂಬ ಜನಕ್ಕೆ ಸಜೆಸ್ಟ್ ಮಾಡಿದ್ದೀನಿ. ಮೈಸೂರಲ್ಲೆಲ್ಲ ತುಂಬ ಜನ ಫ್ರೆಂಡ್ಸ್ ನನ್ನನ್ನು ಯಾರಾದರೂ ಕೇಳ್ತು ಅಂತಂದರೆ ನಾನು ಹೇಳೋದೇ ಇದು, ಇಲ್ಲಿಗೆ ಹೋಯ್ತು ಅಂತಂದರೆ ನಿಮ್ಗೇನು ಎಕ್ಸ್ಟ್ರಾ ಏನೂ ತೊಂದರೆ ಆಗಲ್ಲ, ಕಡಿಮೆ ದುಡ್ಡು ಕೂಡ. ಬೇರೆ ಎಲ್ಲ ಕಡೆ ಕಂಪೇರ್ ಮಾಡಿದ್ರೆ ಈಗ ನನ್ನ ಜೊತೆ ಇರೋರನ್ನೆಲ್ಲ ನಾನು ನೋಡಿದ್ದೀನಿ, ಇಲ್ಲಿಂದನೇ ಕ್ಲಾಸಸ್ನ ತಗೊಂಡು ಇಲ್ಲೇ ಪಾಸ್ ಆಗಿರೋರು ಇಲ್ಲೂ ಬೇಕಾದಷ್ಟು ಜನ ಇದ್ದಾರೆ ನನ್ನ ಜೊತೆ. ಇಲ್ಲೇ ವಿಜಯನಗರ ಸ್ಟೇಷನ್ ಇರೋರೆಲ್ಲ ಇಲ್ಲೇ ನನ್ನ ಜೊತೆ ಓದ್ತಾ ಇದ್ದವರನ್ನೇ ಅವರೆಲ್ಲರೂ. ಸೊ ನಾನು ತುಂಬ ಹೇಳಿದ್ದೀನಿ ಹುಡುಗರುಗಳಿಗೆಲ್ಲರಿಗೂ, ಅವರೆಲ್ಲರೂ ಇಲ್ಲಿ ಬಂದ್ಬಿಟ್ರೆ ಸೆಲ್ಫ್ ಸ್ಟಡೀಸ್ ಸೆಲ್ಫ್ ಸ್ಟಡೀಸ್ ಅಂತ ಟೈಮ್ ವೇಸ್ಟ್ ಮಾಡೋಕ್ಕಿಂತ, ಫಾರ್ ಎಕ್ಸಾಂಪಲ್ ನಾನೇ ಇದ್ದೀನಿ, ಸೆಲ್ಫ್ ಸ್ಟಡಿನೇ ಮಾಡಿದ್ದು ನಾನು. ಫಸ್ಟ್ ಪೇಪರ್ನ ಸೆಲ್ಫ್ ಸ್ಟಡಿ ಮಾಡಿನೇ ನನಗೆ ಬರೀ 16 ಮಾರ್ಕ್ಸ್ ಸಿಕ್ಕಿರೋದು. ಅಟ್ಲೀಸ್ಟ್ ಇಲ್ಲಿ ಕ್ಲಾಸಸ್ ಬಂದು ಏನಾದರೂ ಕೇಳಿದಿತ್ತು ಅಂತಂದಿದ್ರೆ ಆಬ್ವಿಯಸ್ಲಿ ಒಂದು 35 ಸಿಗ್ತಾಯಿತ್ತು. 35 ಸಿಕ್ಕಿದ್ರೆ ಎಲ್ರಿಗೂ ಕೆಲಸ ಆಗೇ ಆಗುತ್ತೆ. ಫಸ್ಟ್ ಪೇಪರ್ ತುಂಬ ಮ್ಯಾಟ್ರ್ ಆಗುತ್ತೆ. ಅದೇ ಥರ ಎಲ್ಲ ಎಕ್ಸಾಮ್ಗಳಿಗೂ ಅಷ್ಟೇ, ಸೆಲ್ಫ್ ಸ್ಟಡಿ ಮಾಡ್ತೀನಿ ಅಂತಂದರೆ ತುಂಬ ಕಷ್ಟ. ಮಾಡ್ಬೋದೇನೋ, ಅವರು ಹೈಲಿ ಜೀನಿಯಸ್ ಇರ್ಬೋದು. ಅಕಸ್ಮಾತ್ ಅದರಲ್ಲಿ 100 ಜನ ಆ ಥರ ಓದಿದ್ರೆ ಬರೀ ಒಂದು 10 ಜನಕ್ಕೆ ಸಿಕ್ಕಿದ್ರೆ ದೊಡ್ಡ ವಿಚಾರ. ನಮಗೆ ಗೈಡೆನ್ಸ್ ಇಲ್ಲ ಅಂತಂದರೆ ಖಂಡಿತ ಈ ಫೀಲ್ಡಲ್ಲಿ ಕಲಿಬೋದು, ಬಟ್ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ.
ಓಕೆ ವಿಕಾಸ್, ನಿಮ್ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು. ಅಮೋಘ ವರ್ಷನಲ್ಲಿ ಇಂಗ್ಲಿಷ್ ತರಗತಿ ನಡೀತಾ ಇದೆ. ಕಳೆದ 3-4 ದಿನದಿಂದ ಬರ್ತಾ ಇದ್ದೀರಾ. ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ, ಯಾವುದೇ ಒಂದು ಟಾಪಿಕ್ನ ಕೊಟ್ಟಾಗ ಇಮಿಡಿಯೇಟ್ ಆಗಿ ಅದನ್ನ ಮಾಡಿ ರೆಸ್ಪಾಂಡ್ ಮಾಡುವಂಥದ್ದು ಅದ್ಭುತವಾದಂಥ ಒಂದು ರೆಸ್ಪಾನ್ಸ್ ಬರ್ತಾ ಇದೆ. ಖಂಡಿತ ನೀವೇನು ಕನಸನ್ನ ಇಟ್ಕೊಂಡಿದ್ದೀರಾ, ಆ ಕನಸನ್ನ ನೀವು ರೀಚ್ ಆಗಲಿ. ಅಮೋಘ ವರ್ಷದ ಎಲ್ಲೋ ಒಂದು ರಿಸೋರ್ಸ್ಫುಲ್ ಟೀಚರ್ಸ್ ಏನಿದ್ದಾರೆ, ಅವ್ರು ಮಾಡುವಂಥ ಪಾಠ ಆಗಿರ್ಬೋದು, ಅವರ ಟೀಚಿಂಗು, ಇಲ್ಲಿ ನಿಮಗೆ ಕೊಡ್ತಾ ಇರುವಂಥ ನೋಟ್ಸ್ ಆಗಿರ್ಬೋದು, ಮೆಟೀರಿಯಲ್ಸ್ ಚೆನ್ನಾಗಿದೆ ಅಂತ ವಿದ್ಯಾರ್ಥಿಗಳು ಹೇಳ್ತಾ ಇದ್ರು. I wish you all the very best for your future endeavour. Thank you so much. God bless you. Thank you.